ಬೆಂಗಳೂರಲ್ಲಿ ಈ ಥರ ಮಕ್ಳಿಗೆ ಆಟ ಆಡೋಕ್ಕೆ ಜಾಗಗಳೇ ಇರಲ್ಲ.
ಇಷ್ಟೆಲ್ಲನೂ ಊರಿಂದ ತಗೊಂಡು ಬಂದಿದ್ರು. ಯಾರು ತಗೊಬಂದಿದ್ರು ಅಂತ ಫುಲ್ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ.
ಬೆಂಗಳೂರಲ್ಲಿ ಈ ಥರ ಮಕ್ಳಿಗೆ ಆಟ ಆಡೋಕ್ಕೆ ಜಾಗಗಳೇ ಇರಲ್ಲ. ನಮ್ಮನೆ ಹತ್ರ ಇಲ್ಲೊಂದು ಫೀಲ್ಡ್ ಥರ ಐತೆ, ಹಂಗಾಗಿ ಇಷ್ಟೊತ್ತಲ್ಲಿ ಕರ್ಕೊಂಬರ್ತೀನಿ ಒಂದು ಹಾಫ್ ಆನ್ ಅವರು. ಚೆನ್ನಾಗಿ ಆಡ್ಕೊತಾಳೆ. ಇಲ್ಲಿ ಧೃತಿ, ಹಾಯ್, ನಮಸ್ತೆ. ಬಾ ಧೃತಿ, ಹೋಗೋಣ ಮನೆಗೆ. ಹಾಂ, ಹಲೋ, ಬಾ ಹೋಗೋಣ. ಏಕೆ? ಹಾಂ, ಜೋರಾಗಿ ಹೇಳು. ಹಾಂ, ಬಾಚಿ, ನೀವು ಹೋಗೋಣ. ಏಕೆ ಬರಲ್ವಾ? ಇಲ್ಲೇ ಇರ್ತೀಯ ನೀನು? ನಾನು ಹೋಗ್ಲಾ? ಬಾಯ್. ಅಲ್ಲಿ ನೋಡಿ, ನಮ್ಮಪ್ಪ ಬರ್ತಾ ಇದ್ದಾರೆ. ಖುಷಿ ನೋಡ್ರಿ ಅವಳ್ದು. ನಾವೇನೋ ದೇವ್ ದೇವಸ್ಥಾನಕ್ಕೆ ಅಥವಾ ಇಲ್ಲೇನ ಬಗ್ಲಗುಂಟೆಗೆ ಬರಬೇಕು ಅಂದರೆ ಹಿಂಗೆ ನಮ್ಮಪ್ಪ ಬಂದ್ಬಿಡ್ತಾರೆ ಅರ್ಧ ದಾರಿಗೆ. ನಾವೇನ ನಡ್ಕೊಂಡು ಬರುವಾಗ ಅಲ್ಲಿಂದ ಸ್ವಲ್ಪ ದೂರನೇ ಆಗುತ್ತೆ ನಮಗೂ ಬಗಲ್ಗುಂಟೆಗೂ, ಹಂಗಾಗಿ ಈ ಥರ ಬಂದ್ಬಿಡ್ತಾರೆ. ಖುಷಿ ಖುಷಿ.
ನೋಡ, ಮಾಮ ಕೊಟ್ಟಿದ್ದು ನಿಮಗೆ ಗಿಫ್ಟು. ಸಂಡೇ ಮಂಡೇ ಹೇಳು. ಅಯ್ಯ, ನಾಚಿಕೆ ಹೋಗ್ಬಿಡ್ತು.
ನಾನಿಲ್ಲಿ ದೇವಸ್ಥಾನದ ಹತ್ರ ಕ್ಯೂ ನಿಂತಿದ್ದೆ. ಅವಳು ನೋಡಿ ಅಲ್ಲಿ ಆಟ ಸಾಮಾನೆಲ್ಲ ಇತ್ತಲ್ಲ, ಈ ತಿರ್ಗೋದೆಲ್ಲ, ಅದನ್ನು ಕೊಡಿಸಿ ಅಂತ ಕೇಳ್ತಾ ಇದ್ದಾಳೆ. ಒಂದು ಹಣ್ಣು ತಿನ್ನಿಸ್ಕೊಂಡು ನಿಲ್ಲಿಸ್ಕೊಂಡಿದ್ದಾರಲ್ಲಿ. ಅವಳಿಗೆ ಖುಷಿನೋ ಖುಷಿ, ಬಗ್ಲಗುಂಟೆಗೆ ಹೋಗ್ಬೇಕಂದ್ರೆ ಒಂಥರ ಖುಷಿ ಅವಳಿಗೆ. ಅಂದರೆ ಸಿಕ್ಕಾಪಟ್ಟೆ ಜನ ಇತ್ತು ಈ ಶುಕ್ರವಾರ, ಹಂಗಾಗಿ ಸ್ವಲ್ಪ ಕ್ಯೂ ಇತ್ತು. ಅಂದರೆ ದರ್ಶನ ಮಾತ್ರ ಚೆನ್ನಾಗಾಯಿತು. ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ ನಾನು ಯಾವ ದೇವಸ್ಥಾನಕ್ಕೆ ಬಂದಿದ್ದೀನಿ ಅಂತ. ಸೊ ಎಸ್ ಫ್ರೆಂಡ್ಸ್, ನಾನು ಬಂದಿರೋದು ಬಾಗಲಗುಂಟೆ ಮಾರಮ್ಮ ದೇವ್ರಿಗೆ. ಬರಬೇಕು ಬರಬೇಕಂತ ಒಂದು ಸುಮಾರು ಒಂದು ಎರಡು ತಿಂಗಳಿಂದನೂ ಅನ್ಕೊಳ್ತಾನೆ ಇದ್ದೆ, ಬಟ್ ಬರೋಕ್ಕಾಗ್ತಿರ್ಲಿಲ್ಲ. ಸೊ ಎಲ್ಲ ಈ ಹುಷಾರಿಲ್ದಿದ್ದು ಅದು ಇದೆಲ್ಲ ಕ್ಲಿಯರ್ ಆಯಿತು, ಹಂಗಾಗಿ ಬರೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದು ಅಂದರೆ ನನಗಂತೂ ಹೋಗಿದ್ದಕ್ಕೂ ಸಖತ್ ಖುಷಿ ಆಯಿತು. ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕೂಡ ಆಗಿದ್ದೀರಾ, thank you so much. So ನೋಡಿ, ಧೃತಿನ ಹಿಂಗೆ ಮುಟ್ಟಿಸ್ಕೊಡ್ತಾರಲ್ಲ, ಆ ಥರ ಮುಟ್ಟಿಸ್ಕೊಡ್ತಾ ಇದ್ದಾರೆ. ಅದೊಂಥರ ಖುಷಿ ಅಲ್ವಾ, ಆ ಥರ ದೇವ್ರ ಹತ್ರ ಹಿಂಗೆ ಮಕ್ಕಳನ್ನ ಹಿಂಗೆ ಇಟ್ಟು ಕೊಡೋದು ನಮ್ಮ ಸಮಾಧಾನ, ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಈ ಗೊತ್ತಿಲ್ಲದೆ ಇರೋರಿಗೆ ನಾನು ಹೇಳ್ತಾ ಇರೋದಷ್ಟೇ, ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ ಬಾಗಲಗುಂಟೆ ಮಾರಮ್ಮ. ಇಲ್ಲಿ ಕರ್ಪೂರ ಮೇಯ್ನು, ನೀವು ಹಣ್ಣು ಕೈ ಮಾಡಿಸ್ತಿರೋ ಬಿಡ್ತಿರೋ ಅದೆಲ್ಲ ಸೆಕೆಂಡ್ರಿ, ಬಟ್ ಆ ತಾಯಿಗೆ ಕರ್ಪೂರ ಅಂದರೆ ಸಖತ್ ಇಷ್ಟ. ಎಷ್ಟಾದರೂ ಆಗಲಿ ನಿಮ್ಮ ಕೈಲಾದಷ್ಟು ಕರ್ಪೂರ ಹಚ್ಚಿದ್ರೆ ಏನೋ ಒಂಥರ ನಾವು ಅಂದ್ಕೊಂಡಿದ್ದು ಆಗುತ್ತೆ ಅಂತನೋ.
ದರ್ಶನ ಮಾತ್ರ ಚೆನ್ನಾಗಾಯಿತು. ಹಾಗೆ ಇಲ್ಲಿ ಶುಕ್ರವಾರ ಶುಕ್ರವಾರ ಪ್ರಸಾದ ಕೂಡ ಕೊಡ್ತಾರೆ ಅಂತ ಗೊತ್ತಾಯಿತು. ನಾನು ಅಪ್ಪ ಧೃತಿ ಹೋಗಿದ್ವಿ ದೇವಸ್ಥಾನಕ್ಕೆ. ಹಾಗೆ ಎಲ್ಲ ಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಹತ್ರ ಜನ ಇರ್ತಾರೋ ಇಲ್ಲ ಗೊತ್ತಿಲ್ಲ, ಬಟ್ ಇಲ್ಲಿ ಪ್ರಸಾದದ ಹತ್ರ ಜನ ಇದ್ದೇ ಇರ್ತಾರೆ. ಧೃತಿ ನೋಡ್ರಿ ಫುಲ್ ಖುಷಿ, ಆ ಜನಗಳೆಲ್ಲ ನೋಡಿಬಿಟ್ಟು ಸಖತ್ ಖುಷಿಯಾಗಿ ಹೋಗೈತೆ. ಇಲ್ಲಿ ಪ್ರಸಾದಕ್ಕೆ ಬಂದ್ವಿ. ಈ ರವೆ ಪಾಯಸ ಮತ್ತು ಸ್ವಲ್ಪ ಬೂಂದಿ, ಅನ್ನ ಸಾಂಬಾರು,
ಅನ್ನ ಮತ್ತು ಮಜ್ಜಿಗೆ ಇತ್ತು ಲಾಸ್ಟಲ್ಲಿ. ಪ್ರಸಾದ ಮಾತ್ರ ಚೆನ್ನಾಗಿರುತ್ತೆ. ಹೋಗಿ ಎಲ್ಲ ಊಟ ಮಾಡ್ಕೊಂಡು ಅಪ್ಪ ಅವ್ರ ಮನೆಗೆ ಕೂಡ ಹೋಗಿದ್ವಿ. ಅವಳ ಧೃತಿ ಆಟಗಳು ನೋಡಿ ಹೆಂಗೆ ಮಾಡಿದಾಳೆ ಮೂತಿ ಎಲ್ಲ ಅಂತ.
ಹಂಗೆ ಇಲ್ಲಿ ನಮ್ಮ ಶ್ರುತಿ ಅಕ್ಕ ಅಂತ ಇದ್ದಾರೆ, ಅಲ್ಲಿ ಅವ್ರ ಮನೆಗೆ ಕೂಡ ಹೋಗಿದ್ದೆ. ಧೃತಿಗೆ ಹುಷಾರಿಲ್ದಾಗ ಗಗನ ಗಗನ ಅಂತ ಕನ್ವರ್ಸ್ಕೊಂತ ಇದ್ಲು. ನೈಟೆಲ್ಲ ಒಂದು ಹೊತ್ತಾಗೆಲ್ಲ ಎದ್ದು ಎದ್ದು ಅಂತಿದ್ಲು ನಮ್ಮ ಅಕ್ಕನ ಮಗನ. ಹಂಗಾಗಿ ಹೋಗಿ ನೋಡ್ಕೊಂಡ್ಬಿಟ್ಟು ಅವನು ತೋರಿಸ್ಕೊಂಡ್ಬಿಟ್ಟು ಬರೋಣ ಅಂತ ಹೋದ್ವಿ. ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಏನಾಗಿದ್ರು ಆದರೂ ನೆಪ ಮಾಡ್ಕೊಂಡು ಚುರುಮುರಿ ಮಾಡಿದರು. ಚುರುಮುರಿ ಮತ್ತು ಬೋಂಡ ಎಲ್ಲ ಆಲ್ಮೋಸ್ಟ್ ನಿಮಗೂ ಗೊತ್ತಿರುತ್ತೆ ಈ ಥರ ಹೆಂಗೆ ಮಾಡೋದು ಅಂತ. ಹಂಗಾಗಿ ನಾನೇನು ಹೇಳಕ್ಕೆ ಹೋಗ್ತಿಲ್ಲ, ನೋಡಿದ್ರು ಕೂಡ ಗೊತ್ತಾಗುತ್ತೆ ಏನೇನು ಹಾಕಿದ್ದಾರೆ ಅಂತ. ಈ ಎಕ್ಸ್ಟ್ರಾ ಅಂದರೆ ಸ್ವಲ್ಪ ಬಿಸಿ ಮಾಡಿರೋ ಎಣ್ಣೆ ಮತ್ತು ಕಡಲೆ ಹಿಟ್ಟನ್ನ ಸ್ವಲ್ಪ ಹಾಕಿದ್ದಾರೆ. ಮಾಮೂಲಿ ಖಾರದ ಪುಡಿ, ಸಾಂಬಾರು ಪುಡಿ ಅದು ಆ್ಯಸ್ ಯೂಸ್ವಲ್ ಹಾಕಿದ್ದಾರೆ. ಹಾಗಾಗಿ ನಾನೇನು ಇಂಗ್ರೀಡಿಯೆಂಟ್ಸ್ ಅಂತ ಏನು ಹೇಳಕ್ಕೆ ಹೋಗ್ತಿಲ್ಲ ಇಲ್ಲಿ.
ನಮ್ಮ ತಟ್ಟೆಯಲ್ಲೇ ತಿನ್ನಿಸ್ತೀನಿ ಬಾ ಅಂದರೆ ಧೃತಿ ಬೇಡ ಬೇಡ ಅಂತೇಳಿ ಮತ್ತೆ ಹೋಗಿ ಅವಳೇ ಸಪ್ರೇಟಾಗಿ ಹಾಕಿಸ್ಕೊಂಡು ತಿಂತಾ ಇದ್ದಾಳೆ ನೋಡಿ. ಕಾಫಿ ಟೀ ಎಲ್ಲ ಮಾಡಿದರು. ಸೊ ಅದೆಲ್ಲ ಕುಡ್ಕೊಂಡು ನಾವು ಕೂಡ ಹೊರಟ್ವಿ. ಅಪ್ಪ ಏನೋ ಮಾರ್ಕೆಟಿಂದ ಜಾಸ್ತಿ ಒಂದು ಮೂವತ್ತು ನಲ್ವತ್ತು ಕೆ ಜಿ ಈರುಳ್ಳಿ ಏನೋ ತಂದಿದ್ದೀನಿ ನಿಮಗೂ ಅಂತ ಹೇಳಿದ್ರು. ಅದು ಎಲ್ಲ ತಗೊಂಡ್ಬಿಟ್ಟು ಬಂದ್ವಿ. ಹಾಗೆ ಶ್ರುತಿ ಅಕ್ಕ ಸ್ವಲ್ಪ ಅವರು ಅಕ್ಕಾರೂರಿಂದನೇ ಏನೋ ಮಾವಿನಕಾಯಿ ಹಣ್ಣುಗಳೆಲ್ಲ ತಂದಿದ್ರಂತೆ. ಅದು ಒಂದು ಐದು ಏನೋ ಕೊಟ್ಟಿದ್ದರು. ಅಪ್ಪರೂ ತಂದಿದ್ರಂತೆ, ಅದು ಅವರು ಒಂದು ಮೂರು ಮೂರೋ ಏನೋ ಕೊಟ್ಟಿದ್ದರು. ಸೊ ಬಂದ್ಬಿಟ್ಟು ಎಲ್ಲ ಎತ್ತಿಡ್ತಾ ಇದ್ದೀನಿ. ನಮ್ಮ ಮಾವ ಕೂಡ ಬಂದಿದ್ದರು ಇವತ್ತು, ಅಂದರೆ ನಮ್ಮ ಮನೆಯವ್ರ ಅವರಪ್ಪ. ಅವ್ರು ಬರ್ತಾರೆ ಅಂದರೆ ಬರೇ ಕೈಯಲ್ಲಂತೂ ಎಂದೂ ಬಂದಿದ್ದು ನಾನು ನೋಡೇ ಇಲ್ಲ. ಏನಾದರೂ ಆಗಲಿ ತಗೊಂಡು ಬಂದೇ ಬರ್ತಾರೆ ಮೊಮ್ಮಗಳಿಗೆ. ಸೊ ಇವತ್ತು ಕೂಡ ಎಲ್ಲ ತೊಗೊಬಂದಿದ್ರು, ತೋರಿಸ್ತೀನಿ ನಿಮಗೂ ಕೂಡ ಏನೇನು ತಂದಿದ್ರು ಅಂತ. ಬಂದಿದ ತಕ್ಷಣ ತಿಂಡಿ ಇಟ್ಕೊಟ್ಟಿದ್ದೆ, ತಿನ್ನೋಕ್ಕೆ ಬಿಡ್ತಾಯಿರಲಿಲ್ಲ. ಆ ಆ ಅಂತ ನೋಡ್ರಿ, ತಿಂಡಿ ಎಲ್ಲ ತಿನ್ಕೊಂಡು ಈ ಥರ ಕೂತಿದ್ರು. ಕೂತಿರುವಾಗ ಇಷ್ಟೆಲ್ಲ ಚೇಷ್ಟೆ ಅವ್ರ ತಾತನ ಜೊತೆ ಅವಳಿಗೆ ಖುಷಿಯಾಗಿ ಹೋಗ್ಬಿಟ್ಟಿದೆ. ತುಂಬ ದಿನಗಳು ಆದಮೇಲೆ ಬಂದಿದ್ದರು, ಹಂಗಾಗಿ ಎಷ್ಟು ಆಟ ಆಡ್ತಾರೆ ನೋಡಿ ಅವ್ರ ಜೊತೆಗೆ. ಈ ಅಡವೆ ಸೊಪ್ಪು ಅಂತಾರಲ್ಲ, ಅದು ತೊಗೊಬಂದಿದ್ರು. ಮತ್ತು ಇದು ಅರ್ವೆನ ಅಥವಾ ಅದು ಅಷ್ಟು ಕ್ಲಾರಿಟಿ ಇಲ್ಲ, ಅದು ಕೂಡ ತಂದಿದ್ದರು. ಎಳ್ಳಿಕಾಯಿ, ಪರಂಗಿ ಹಣ್ಣು, ಮಾವಿನ ಹಣ್ಣು ಮತ್ತು ಬಾಳೆಹಣ್ಣು ಎಲ್ಲನೂ ತಂದಿದ್ದರು. ಇವಾಗ ಅದನ್ನು ಕಟ್ ಮಾಡ್ತಾ ಇದ್ದಾರೆ. ಧೃತಿ ಅಂತೂ ಕಟ್ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ, ಮುಂದೆನೇ ಕೂತಿದ್ಲು. ಇಲ್ಲಿ ಪಕ್ಕದ ಮನೆ ಶಿರೀಷ ಅಂತ ಆ ಪಾಪುನು ಇವಳು ಎಷ್ಟು ಕಾತರದಿಂದ ಕೂತಿದ್ರು ಅಂದರೆ ಎಷ್ಟೊತ್ತಿಗೆ ತಿಂತೀವೋ ಅನ್ನಂಗೆ ಆಗ್ಬಿಟ್ಟಿತ್ತು ಪಾಪ ಅವ್ರಿಗೆ. ಕಟ್ ಮಾಡ್ತಾ ಇದ್ದಾರೆ.
ಈ ಪರಂಗಿ ಹಣ್ಣನ್ನು ಕಟ್ ಮಾಡೋದಕ್ಕಿಂತ ಮುಂಚೆ ಒಬ್ಬರು ಅಣ್ಣ ಬಂದಿದ್ದರು ಅಂತೇಳಿ, ನಮ್ಮೂರಣ್ಣ, ಅವ್ರಿಗೆ ಸ್ವಲ್ಪ ಮಾವಿನ ಹಣ್ಣು ಹಚ್ಕೊಟ್ಟಿದ್ದೆ. ಅದೊಂದು ಎರಡು ಪೀಸ್ ಇತ್ತು, ಅದನ್ನು ಕೊಡು ಕೊಡು ಅಂದ್ಲು. ಕೊಟ್ಟಿದ್ದಕ್ಕೆ ಮೂತಿ ನೋಡಿರಿ, ಅದು ಎಷ್ಟು ತಿಂತಾಳೆ ಅಂದರೆ ಹಣ್ಣುಗಳು ತಿಂದ್ಬಿಟ್ಟು ಈ ಥರ ಮಾಡ್ಕೊತಾಳೆ ಮೂತಿ ಎಲ್ಲ. ನೆಕ್ಸ್ಟ್ ಮತ್ತು ಮಧ್ಯಾಹ್ನಕ್ಕೆ ಊಟಕ್ಕೆ ಅನ್ನ ಮತ್ತು ರಸಮ್ ಥರ ಮಾಡಿದ್ದೆ, ಒಂದೆರಡು ಹಪ್ಳ, ಉಪ್ಪಿನಕಾಯಿ, ಇಷ್ಟಿತ್ತು ನಮ್ದು ಇವತ್ತು ಮಧ್ಯಾಹ್ನದ ಊಟ. ನೋಡಿರಿ, ಮೊಮ್ಮಗಳ ಜೊತೆ ನಮ್ಮ ಮಾವಂಗೂ ಖುಷಿ, ಅವಳಿಗೂ ಖುಷಿ. ಎಷ್ಟು ಆಟ ಆಡ್ತಿದ್ಲು ಅಂದರೆ ಬಿಡ್ತಾನೇ ಇರಲಿಲ್ಲ ಅವಳು ಅವ್ರನ್ನ. ಹತ್ತಿ ಮೇಲತ್ತಿ ಸುಮ್ಮನೆ ಡ್ಯಾನ್ಸ್ ಮಾಡ್ತಾನೇ ಇದ್ಲು. ಇವಳು ಪಕ್ಕದ ಮನೆ ಹುಡುಗಿ ಶಿರೀಷ ಅಂತ ಹೇಳಿ, ಧೃತಿಗೆ ಎನಿ ಟೈಮು ಸಿರಿ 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 ಇಪ್ಪತ್ನಾಲ್ಕು ಗಂಟೆ ಇದ್ದರೂ ಅವಳಿಗೇನು ಆರಾಮಾಗಿರ್ತಾಳೆ, ಅಷ್ಟು ಇಷ್ಟಪಡ್ತಾಳೆ. ಇವಾಗ ಚೆನ್ನಾಗಿ ಹಚ್ಕೊಂಡಿದ್ದಾಳೆ. ಇವಾಗ ರೀಸೆಂಟಾಗಿ ಸ್ಕೂಲಿಗೆ ಅಡ್ಮಿಷನ್ ಕೂಡ ಆಯಿತು ಇವ್ರದ್ದು. ಹಂಗಾಗಿ ಸ್ಕೂಲಲ್ಲೆಲ್ಲ ಏನೇನು ಹೇಳ್ಕೊಟ್ರು ಅಂತ ಈ ನೈಟ್ ಟೈಮ್ ವಾಕ್ ಆದಮೇಲೆ ಇವ್ರದ್ದು ಸೆಷನ್ ಸ್ಟಾರ್ಟ್. ನೋಡಿ ನೋಡಿ ಧೃತಿ ಯಾವ ಥರ ಮಾಡ್ತಿದ್ದಾಳೆ ಅಂತ ಅವಳೆಲ್ಲ ಹೇಳ್ಕೊಡ್ತಾ ಇದ್ಲು ಈ ಥರ ಮಾಡಿ.
ಎಸ್ ಫ್ರೆಂಡ್ಸ್, ಈಗಷ್ಟೇ ಬಂದ್ವಿ ಮನೆಗೆ. ಬಂದು ಎಲ್ಲ ಮತ್ತೆಗೆಲ್ಲ ಕಸ ಹೊಡೆದು ದೀಪ ಹಚ್ಚಿ ಈಗ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದಿದ್ದು ನನಗಂತೂ ಒಂದು ನೆಮ್ಮದಿ ಅನ್ನಿಸ್ತಾ ಇದೆ. ಯಾಕಂದರೆ ಹಂಡ್ರೆಡ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕೂಡ ಕಂಪ್ಲೀಟ್ ಆಗಿದೆ ನನ್ನ ಒಂದು ಚಾನಲಲ್ಲಿ. ತುಂಬಾ ಖುಷಿ ಆಗ್ತಿದೆ. Thank you so much ಎಲ್ಲ ನಿಮ್ಮಿಂದ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಲಾಂಗ್ ವೀಡಿಯೋಸ್ ಏನು ಅಪ್ಲೋಡ್ ಮಾಡ್ತಾಯಿದ್ದೀರಾ ಪ್ಲೀಸ್ ಅದನ್ನು ನೋಡಿ. ಯಾವ ಥರ ಕಂಟೆಂಟ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವೀಡಿಯೋನ ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಏನಂತಾರೆ, ಈ ನಂದು ಒಂದು ಪುಟ್ಟ ಕನಸು, ಪುಟ್ಟದು ಅನ್ನೋದಕ್ಕಿಂತ ದೊಡ್ಡ ಕನಸು ಅಂದರೆ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಒಬ್ಬರು ಕಂಟೆಂಟ್ ಕ್ರಿಯೇಟರ್ ಅಂತ ಅನ್ನಿಸ್ಕೊಳ್ಳೋದು ನನ್ನ ಒಂದು ಡ್ರೀಮ್ ಅಂತಲೇ ಹೇಳ್ಬೋದು. ಸೊ ಈಗಷ್ಟೇ ಒಂದು ಹೆಜ್ಜೆ ಇಟ್ಟಿದ್ದೀನಿ. ನಿಮ್ಮೆಲ್ಲ ಸಪೋರ್ಟು ತುಂಬಾ ನನಗೆ ಸಿಗ್ತಾಯಿದೆ. ಸೊ ಇದೇ ಥರ ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ. ಸೊ ಎಸ್ ಫ್ರೆಂಡ್ಸ್, ಇವತ್ತಿನ ಒಂದು ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೇಳಿ, ಶೇರ್ ಮಾಡಿ ವೀಡಿಯೋಸ್ನ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಪ್ಲೀಸ್ ಸಪೋರ್ಟ್ ಮಾಡಿ ಇದೇ ಥರ ನಮ್ಮಂಥವ್ರನ್ನ.
ಎಸ್ ಫ್ರೆಂಡ್ಸ್, ನೆಕ್ಸ್ಟ್ ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆಗೆ ಸಿಗ್ತೀನಿ ಮತ್ತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.